ಸಾಕು ಬಿಡಲೆ, ಒಂದು ಬಕೆಟ್ನಾಗ ತೊಳೆದ್ರೆ ಮಸ್ತಾಗುತ್ತೆ. ಏನು ಒಂದು ಬಕೆಟ್ನ ನೀರು ಹಾಕಿದ್ರೆ ಎಲ್ಲದಕ್ಕೂ ಹಾಕ್ಬೋದು ಬಿಡು ರೀತಾ, ಸಾಕು, ನನ್ನ ಕೈಲಿ ಹಾಕೋಕ್ಕಾಗಲ್ಲ.
ತಂತಂದು ತಂತಂದು ಉಳ್ಸಿ ಹೇಳ್ತೀನಿ. ಹಾಂ, ಒಂದು ಹತ್ತು ಬಕೆಟ್ ನೀರು ಹಾಕ್ಬೇಕು ನೀನು ಹಾಕಿದ್ರೇನೆ. ಹಾಂ, ನನಗೆ ಕೈ ನೋವಾಗೈತೆ, ಎತ್ತಕ್ಕೆ ಬರಲ್ಲ. ನಮ್ಮ ಹುಡ್ಗಂದು ನೋವಾಗೈತೆ, ನಂದು ನೋವಾಗೈತಿ. ಹ್ಞೂ, ನೀನು ಸುಮ್ಮನೆ ನೀನು ತಂದು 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 ಒಯ್ಬೇಕು. ಹ್ಞೂ, ಇಲ್ಲ ಅವ್ರದ್ದು ಹೋಗ್ಬೇಕು, ಅವ್ರ ಮನೆ ಬಾಕ್ಲಕ್ಕೆ ದಿನ ಒಯ್ಲೇಬೇಕು ನಾನು. ಹ್ಞೂ, ಒಯ್ಬೇಕು ಅಂತಲೇ ಒಯ್ತೀನಿ, ನೀನು ಒಯ್ಯಿ. ಹ್ಞೂ, ಅವ್ರೇನು ಅನ್ಕೊಂಡವ್ರೆ, ಬಿದ್ದವಳೆ ರೀತಾ ಇಪ್ಪಟ್ಟು ಒಯ್ಯಲ್ಲ ಅಂತ ತಿಳ್ಕೊಂಡವ್ರೆ. ಹ್ಞೂ, ನಾನು ಎಂತವಳು, ಓ ನಾನು ಹೆಂಗೆ ಅಂದರೆ ಇಲ್ಲೋಡು. ಹ್ಞೂ, ಏನಿಲ್ಲ, ನಾನೇ ನಿಂಗೆ ಆಗೈತೆ ಅಂತ ಸುಮ್ಮನೆ ಬಿಡ ಅಂತವಳಲ್ಲ ನಾನು. ಅವ್ರ ಒಂದೋಟನು ಇನ್ನೂ ಜೋರಾಗಿ ಒಯ್ತೀನಿ. ಹ್ಞೂ, ನಾನು ಅಂತ ಆಟಗಾತಿ, ನಾನು ಅಂತಾಳು. ಹ್ಞೂ, ನಾನು ತೊಂದರೆ ಮಾಡ್ಬೇಕಂತಲೇ ಒಯ್ತೀನಿ ಇನ್ನೊಬ್ರಿಗೆ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ನಾನು ಕೇಳ್ತೀನಿ. ಓಹೋ ಹೋ ಹೋ, ನಾನು ಹೆಂಗೆ?
ಥೋ ರೀತಾ, ಈಗ ಬಿಡು, ಒಬ್ರಿಗೆ ತೊಂದರೆ ಮಾಡೋದ್ರಿಂದ ನಮ್ಗೆ ಏನು ಬರಂಗೈತೆ? ನಾವು ನೀರು ಒಳ್ಳೆಯೋದ್ರಿಂದ ಏನು ಸಿಗಂಗೈತೆ ಹೇಳು? ಸುಮ್ಮನಿರು. ಹಾಂ, ಈಗ ಯಾರೇನು ಮಾತಾಡಲ್ಲ, ನೀನು ಯಾರನ್ನ ಮಾತಾಡಲಿ ಜಗಳಕ್ಕೆ ಬರಲಿ ಅಂತ ಹಿಂಗೆ ಒಯ್ತೀಯ ನೀರ. ಹ್ಞೂ, ಯಾರೂ ಮಾತಾಡಲ್ಲ, ದಾರಿಗೆ ಹೋಗೋ ನೀರಿಗೆ ಯಾರು ಮಾತಾಡ್ತಾರೆ ಹೇಳು? ಯಾರೂ ಮಾತಾಡಲ್ಲ. ಹ್ಞೂ, ಈಗ ಅಲ್ಲಿ ನಿಂತ್ಕೊಂಡು ಸೊಳ್ಳೆ ಆದ್ರೆ ನಮ್ಮ ಮನೆ ಬಕ್ಲಕ್ಕೇನು ಬರಲ್ವೇ? ಸೊಳ್ಳೆ ಅಲ್ಲಿಂದ ಹಾರ್ಕೊಂಡು ಇಲ್ಲಿ ಬರಲ್ವೇ? ಹಾಂ, ನಮಗೂ ತೊಂದ್ರೆನೇನೆ, ಸುಮ್ಕಿರು. ಹಾಂ, ಈಗ ಅದನ್ನ ನೋಡಿದ್ರೆ ಐತೆ, ಅಲ್ಲಿಂದ ಇಲ್ಲಿಗೆ ಬರಲ್ವೇ? ಅಲ್ಲಿ ನಿಂತ್ಕೊಂಬಂಗೆ ಒಯ್ಬೇಕು ಅಂತ ನೀನು ಬೇಡ, ಸುಮ್ಮನಿರ್ರೀತಾ. ಒಬ್ರಿಗೆ ಯಾಕೆ ತೊಂದರೆ ಮಾಡ್ತೀಯ? ಸಾಕು, ನಾನು ಈ ಮೂರು ಬಕೆಟ್ ನೀರು ಒಯ್ತೈತೆ ನಾಲೇನೆ, ಒಂದು ಬಕೆಟ್ನಾಗೆ ತೊಳಿಬೋದು ಇದನ್ನು.
ಇಟ್ಕೊಂಬಂದು ಒಯ್ಯಪ್ಪ ನೀನು, ಒಯ್ಬೇಕು ಅಷ್ಟೇನೆ. ನನಗೆ ಕೊಯ್ಯಿದು ಊದ್ಕೊಳೈತೆ, ಎತ್ತಕ್ಕೆ ಗೊತ್ತಿಲ್ಲ. ಹಾಂ, ನೋವಾಗ್ಬಿಟ್ಟೈತೆ, ಬಕೆಟ್ ಎತ್ತಕ್ಕಾಗಲ್ಲ. ಹತ್ತಾಗಿ ಹೇಳ್ತೀನಿ, ನೀನು ಸುಮ್ಮನೆ ಒಯ್ಬೇಕು, ತಂದು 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 ಒಯ್ಯಿ ಹೇಳ್ತೀನಿ. ಹತ್ತು ಬಕೆಟ್ ನೀರು ಒಯ್ಲೇಬೇಕು. ಹ್ಞೂ, ನಾನು ದಿನ ಹದಿನೈದು ಬಕೆಟ್ ಒಯ್ತಿದ್ದೆ, ಇವಾಗ ನೀನು ಹತ್ತು ಬಕೆಟ್ ಒಯ್ಲೇಬೇಕು ಅಷ್ಟೇನೆ. ಹ್ಞೂ, ಒಯ್ಯಿ.
ಹೋಗೇನೇನ ತಲ್ಕೆಟ್ಟಳ್ಳಿ ನೀನು, ಮೆಂಟ್ಲು ಮೆಂಟ್ಲು ಮೆಂಟ್ಲಾಗಬೇಕಾಯ್ತು, ಮನುಷ್ಯಳಾಗಿದ್ಯಾ? ಹೋಗೇನೇನ, ಯಾರು ಒಯ್ತಾರೆ? ಹ್ಞೂ, ಎರಡು ಬಕೆಟ್ ಒಂದೇ ಬಕೆಟ್ ನೀರಿನಾಗೆ ಬಾಗಿಲಿಗೆಲ್ಲ ನೀರು ಹಾಕ್ಬೋದು ಅಂಥದ್ರಾಗೆ ನೀನು ಇನ್ನೊಬ್ರಿಗೆ ತೊಂದರೆ ಮಾಡಬೇಕು ಅಂತ ಒಯ್ಯಳ್ ನೀನು. ಹೋಗೇ ನೀನು, ನನಗ್ಯಾರು ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದೀಯ? ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಮನೆಯ ಕುಕ್ಕರ್ಸ್ಕೊಂಬಳು ಒಯ್ಯಿ. ಹ್ಞೂ, ನಿನಗೇನು ಮಾಡೋಕ್ಕೆ ಬದುಕಿಲ್ಲ, ಮಾಡೋಕ್ಕೆ ಬದುಕಿರಳಾಗಿದ್ರೆ ಹಿಂಗೆಲ್ಲ ನೀನು ಬಾಗಿಲು ತೊಳೆಯೋದು ಒಳ್ಳೆಯೋದು ಮಾಡ್ತಿರ್ಲಿಲ್ಲ. ನೀರು ಹಾಕ್ತಾರಮ್ಮ ಬಾಗಿಲಿಗೆ. ಹ್ಞೂ, ನಿನ್ನಂಗೆ ಯಾರೂ ಒಳ್ಳೆಯಲ್ಲ ತಗೊಳ್ಳೇನೇನ, ಯಾರು ಒಯ್ತಾರೆ? ಓ
ಅಯ್ಯೋ ಮಾರಯ್ಯ, ಬಕೆಟ್ ಹೊಡಿಯಲ್ವಿ, ಬಕೆಟ್ ತೆಗ್ದು ಎಸಿತಿಯಲ್ಲ, ನಿನ್ಗೆ ಒಟ್ಟಿರ್ಬೇಡ ದೌಲತ್ತು. ಹಾಂ, ಬಕೆಟ್ ತೆಗ್ದು ಎಸಿತಿಯಲ್ಲ ಮಾರಯ್ಯ, ನೀನೆಂತ ನೀನು? ಆ, ಹೇಳು, ನೀನೆಂತನಾಗಿದೀಯ? ಅಲ್ಲ, ಬಕೆಟ್ ತೆಗ್ದು ಎಸಿತಿಯಲ್ಲ ಮಾರಯ್ಯ, ಬಕೆಟ್ ಹೊಡೆದೋಗಲ್ವೇ?
ನಿನಗೆ ಮಾಡಕ್ಕೆ ಬದುಕಿದ್ರ ತಡಿ, ನಾನು ಎರಡು ಬಕೆಟ್ ತಂದು ಬಿಡತ್ತ, ಏನೋ ಕೈ ನೋವು ಮಾಡ್ಕೊಂಡವಳೆ ಬಿದ್ದವಳೆ ಅಂತ ಹೇಳಿ ಏನೋ ನಾನು ಬಾಗ್ಲಿಗೆ ತಂದು ನೀರು ಹಾಕಿರೆ ಹತ್ತು ಬಕೆಟ್ ತಂದು ಒಯ್ಯಿ ಅಂತೀಯ. ಮಾಡಕ್ಕೆ ಬದುಕಿಲ್ಲ ನಿನಗೆ, ಹತ್ತು ಬಕೆಟ್ ತಂದು ಯಾರನ್ನ ನೀರು ಒಯ್ಯಕ್ಕಾಗುತ್ತೆ? ಹೋಗೇನೇನತ್ತ ಹೋಗತ್ತ. ಹ್ಞೂ, ಏಟು ಹೇಳಿರು ಕೇಳಲ್ಲ, ನಮ್ಮನೇನು ಒಯ್ಯ ಅನ್ನಿಸ್ತಾಳೆ ಹಂಗೇನು. ಏನು ಸೀಮೆ ಕಿಲ್ತಾಳೆ ಇವಳು. ಏನು ಒಬ್ರಿಗೆ ಯಾಕೆ ತೊಂದರೆ ಮಾಡೋದ್ರಿಂದ ಏನು ಬರಂಗೈತಮ್ಮ ನಮಗೆ ಅಂತ ಅಂದ್ರೆ, ಎಲ್ಲ ಇನ್ನೊಬ್ರಿಗೆ ತೊಂದರೆ ಮಾಡೋದ್ರಾಗೆ ಇವಳಿಗೆ ಖುಷಿ. ಹ್ಞೂ, ತಗ್ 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 ಬಾಗ್ಲಿಗೆ ನೀರು ಒಯ್ಯೋದ್ರಾಗೆ ಇವಳಿಗೆ ಖುಷಿ. ಹ್ಞೂ, ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕಂತಲೇ ಒಯ್ತಾಳೆ. ಥೂ, ಹೋಗಿ ನೀನಂತೂ ಉದ್ಧಾರ ಆಗಲ್ಲ ಹೋಗು. ನಿನಗೆ ಹೊಟ್ಟೆ ಹೇಳಿದ್ರು ಇಷ್ಟೇನೆ. ಹಾಂ, ಆ ಹುಡ್ಗನ ಹಾಳು ಮಾಡ್ತೀಯ ನಿನ್ನ ಸಲುವಾಗಿ. ಹಾಂ, ಆ ಹುಡ್ಗ ಹೆಂಗ ನ್ಯಾವೇಗ್ ಬುದ್ಧಿ ಕಲ್ತ್ಕೊಂಡು ನ್ಯಾವೇಗ್ ಇರೋದತ್ತ. ಹ್ಞೂ, ಏನು ಆ ಹುಡ್ಗನ ಹಾಳು ಮಾಡಿ ಇಕ್ಕಿರೋದು ಬೇವರ್ಷಿ ಮಂಡೆ.
ಯಾತನ ಹೇಳಕ್ಕಿಲ್ಲ. ಹ್ಞೂ, ಏನೋ ನಮ್ಮ ಹುಡ್ಗನ ಕೈ ಹಂಗೈತೋ ಏನೋ, ನಾನು ನೋಡಬೇಕು. ನನ್ನ ಕೈನೂ ನೋವಾಗೈತೆ, ನಮ್ಮ ಹುಡ್ಗನ ಕೈನೂ ನೋವಾಗೈತೆ. ಯಾಕೆ ಹೆಂಗಪ್ಪ ಮಾಡೋದು ಮಂಗಾಗೈತೆ ಹೋಗತ್ತೆ.
ನೋವು ಆಸೆನಪ್ಪ ಪಾಪ?
ಇಲ್ಲ ಕಣಮ್ಮ, ನಿನ್ನ ಕೈ ಹೊಡೀತೈತೆ. ನಿನ್ನ ವಾಸೆನಮ್ಮ. ಅಯ್ಯಪ್ಪ, ನಿನ್ನ ಕೈ ಯಾಕಮ್ಮ ಹಂಗೆ ಊದ್ಕೊಂಡೈತೆ? ಹಾಂ, ಯಾಕೋ ಸಖತ್ತ ಊದ್ಕೊಬಿಟ್ಟೈತೆ ನಿನ್ನ ಕೈ, ನೋಡೋಕ್ಕಾಗ್ತಿಲ್ಲ.
ನನಗೂ ಪಾಪ ರಾತ್ರಿ ಎಲ್ಲ ನೋವು ಕಣ. ಹ್ಞೂ ನಿದ್ದೆನೇ ಬರಲಿಲ್ಲ. ಇಬ್ಬರೊಳಗೂ ಕೈ ನೋವಾಗೈತೆ, ಇಬ್ಬರೊಳಗೂ ಬಲ್ಗೈನೇ ನೋವಾಗೈತೆ. ಹ್ಞೂ ಅಯ್ಯೋ ದೇವ್ರೇ, ನೋಡು ನನಗೂ ಹಿಂಗೆ ಅಂಬಕ್ಕಾಗಲ್ಲ, ಹಿಂಗೆ ಹಿಡ್ಕೊಂಡೈದ್ನಿ, ಹಿಂಗೆ ಎತ್ತಿರ್ ಸಾಕು ನೋವು, ಹಿಂಗೆ ಇಳಿಸಿರ್ ಸಾಕು ನೋವು, ಹಿಂಗೆ ಹಿಡ್ಕೊಂಡೈದ್ನಿ. ಅಯ್ಯಪ್ಪ, ಆಸ್ಪತ್ರೆಗೆ ಹೋಗೋಣ ಅಂದ್ರೆ ದುಡ್ಡಿಲ್ಲ, ಈಗ ಏನು ಮಾಡೋಣ ನಮ್ಮಂಗೆ ಐತೆ ಹೋಗತ್ತ. ಯಾತನ ವಿಕ್ಸ್ ಜಂಡು ಬಾಂಬ್ ಅದು ಸಿಕ್ಕಳೈತಿ, ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಆಗ್ಲಿಕ್ಕೆ ಬರ್ತೇವೆ. ಹ್ಞೂ ಯಪ್ಪ, ಬಾಕ್ಲು ಖಾಲಿ ಅಂದ್ರೆ ಎರಡು ಬಿಂದಿಗೆ ನೀರು ಒಯ್ದು ಅದೇ ಹೋಗಿ ಅವನೇ. ಹ್ಞೂ ಪೈಪನ ಇದ್ದಿದ್ರೆ ಸುಮ್ಮನೆ ಹಾಕಿ ಬಿಡ್ತಿದ್ದೆ ಹೊರಕ್ಕೆ. ಏನು ಮಾಡ್ತೀಯ, ಪೈಪ್ ಇಲ್ಲ. ಹ್ಞೂ ಅಲ್ಲಿ ಪಾಪ ಅವರು ನಮಗೆ ತೊಂದರೆ ಮಾಡ್ಬೇಕು ಅಂತ ಏನೆಲ್ಲ ಇದು ಮಾಡ್ತಾರೆ ಕಣ್ ಪಾಪ. ಹ್ಞೂ ಬೋಲೆ ಇದ್ರಂತಾರೆ, ನಾನು ತೊಂದರೆ ಮಾಡ್ತೀನಂತ ನೀರು ಹೋಯ್ತನಂತೆ ನೋಡ್ ಪಾಪ.
ನಮ್ಮತ್ತ ಯಾಕೆ ಹಂಗನ ಇದು ಇರ್ಲಿ ಹೇಳು. ಹ್ಞೂ, ಯಾಕೆ ಸುಮ್ಮನೆ.
ಅವರು ಪಾಪ ಈ ಲೋಡಲ್ಲಿ ಹ್ಞೂ ನಮ್ಮ ಮನೆಯಾಗೆಲ್ಲ ಹಿಂಗಿರೋದಕ್ಕೆ ಇವ್ರದ್ದೇನು ಅಂತಾರೆ. ಹ್ಞೂ ನಮ್ಮನ್ನೆಲ್ಲ ನಾ ಸದ್ರ ತಗೊಂಡವ್ರೆ ಕಣೋ ಪ್ರದೀಪ. ಹ್ಞೂ ಇಲ್ಲೋಡಿಲಿ ಎಲ್ಲರೂ ಎಷ್ಟು ಇದನ್ನ ಮಾಡ್ತಾರೆ ಗೊತ್ತೇ ನಮ್ಮ ಮ್ಯಾಲೆ. ಹ್ಞೂ ಅವಳು ನಿಮ್ಮ ಆಂಟಿ ಆಗಲಿ, ಹ್ಞೂ ನಿಮ್ಮ ನಿಮ್ಮ ಚಿಕ್ಕಪ್ಪ ಆಗಲಿ, ಎಲ್ಲರೂ ನಮ್ಮ ಮ್ಯಾಲೆ ಬೋಲ್ ಇದನ್ನು ಮಾಡ್ತಾರೆ ಕಣೋ. ಹ್ಞೂ ಅದಕ್ಕೇನೆ ನನ್ನ ಬಿದ್ದಿರೋದಕ್ಕೆ ಸಿರಿಯಾಡ್ತಾರೆ, ಒಯ್ಯಲ್ಲ ನಾಳೆಯಿಂದ ಇಪ್ಪಟ್ಟು ನೀರ ಅಂತ. ನಾನು ಅದಕ್ಕೆ ಏನಿಲ್ಲ, ಹ್ಞೂ ಅವರೊಂದೊಟ್ಟು ಇನ್ನೂ ಜೋರಾಗಿ ಒಯ್ಬೇಕಂತ ನಾನು ನಿಮ್ಮ ಅಪ್ಪನ ಒಯ್ಯ ಅಂದೆ. ಅವನು ಎರಡೇ ಎರಡು ಬಕೆಟ್ ಒಯ್ದು ಅದೇ ಹೋಗ್ತಾನಲ್ಲಿ ಬಕೆಟ್ ಪೀಸ್ ಹಾಕಿ ಒಂದು ಹತ್ತು ಬಕೆಟ್ ತಗೊಂಡೋಗಿ ಒಯ್ಯಪ್ಪ, ನಾನು ದಿನ ಒಂದು ಹದಿನೈದು ಬಕೆಟ್ ಒಯ್ತಿದ್ದೆ ಅಂದರೆ ಎಲ್ಲ ಅಂತಾನೆ. ಹ್ಞೂ ನಿಮ್ಮ ಅಪ್ಪ ಇದ್ದಿದ್ದೊಂದು ಸುಸ ಹೇಳ್ದಂಗೆ ಕೇಳಲ್ ಕಣ್ ಪಾಪ. ಯಾಕಮ್ರಿತಮ್ಮ ಹಿಂಗೆ ಮಾತಾಡ್ತಾ ಇದ್ರೆ? ತಾಯಿ ಮಗ ಕೈ ಅಗಳೇ ಕೈ ನೋಡಿ ಹೇಳ್ದಪ್ಪ ಕೇಳತ್ರಿತಮ್ಮ. ಆಗ ಬಿದ್ದಿದ್ದೆ ಏನು ಬೀಳ್ಲಿ ಅಂತಲೇ ಆತನ ಹಾಕಿದ್ರೋ ಏನೋ. ಹ್ಞೂ ರಜಂಟಿ ಒಳ್ಳೆಯರೆಲ್ಲ ಕಂಡ್ರ ರಜಂಟಿ. ಹ್ಞೂ ಯಾತ ಹಾಕಿದ್ರೋ ಏನೋ ಅಲ್ಲಿ ಗೊತ್ತಿಲ್ಲ, ಬಿದ್ದೆ ನೆನ್ನೆ ಸ. ಹ್ಞೂ ಏನು ಬೀಳಿಸ್ಬೇಕು ಅಂತಲೇ ಮಾಡ್ಯಾರೋ ಏನೋ.
ಏ ಬಿಡಮ್ಮತ್ತ, ನನಗೂ ನೋವಾಗೈತೆ. ಥೂ, ಕೈ ಟಿವ್ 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 ಅಂತೈತೆ. ಹ್ಞೂ, ಹೊಡಿತೈತೆ ಇಲ್ಲಿಂದ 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 ಇಲ್ಲಿಗೆ ಕಿತ್ತಂಗೆ ಆಗ್ತೈತೆ. ಥೂ, ಅವಳೇನೇನು ಮನುಷ್ಯಳೇನು ರಾಕ್ಷಸಿ ನಮ್ಮಂಗೆ ಆಗ್ತೈತೆ ನನಗಂತೂ ನೆನೆಸ್ಕೊಂಡ್ರೆ.
ಏ ಹಂಗೆ ಅಂತ ಪಿಳ್ಳೊಳ್ಳೇದಲ್ವಂತ ಹೇಳು. ಹ್ಞೂ ಸುಮ್ಕಿರ್ರಿ, ಮದುವೆ ಮಾಡ್ಕೊಂಬ್ಲಿ ಗೊತ್ತಾಗುತ್ತೆ. ಹ್ಞೂ ಅವಳು ಮದುವೆ ಮಾಡ್ಕೊಂಬ್ತಾಳಂತೆ. ಹ್ಞೂ ಕಂಟಿರ್ ಮನೆ ಮದುವೆ ಮಾಡ್ಕೊ, ಮದುವೆ ಮಾ ಹೆಣ್ಣ ಕೊಡಿಸ್ನಿ ಅಂತ ಹೇಳಾಳಂತ ನಿಮ್ಮ ಗೊಂಬೆಲಿ. ಹ್ಞೂ ನೋಡಮ್ಮ ಅವಳೆ ಅಂತ ಅರ್ಥ ಅಲ್ಲ. ಅಲ್ಲಿ ಯಾಕೆ ಹೋಗಕ್ಕೆ ಹೋಯ್ದು ನೀನು ರೀ ತಮ್ಮ ಇಲ್ಲ ಸಿ ಓಡಾಡಬೇಕು. ಏನಮ್ಮ ಯಪ್ಪ ಅಲ್ಲಿ ಕುಕ್ಕೊಂಡಿದ್ನ ಕರೆಯ ನಮ್ಮ ನೋಡಿದೆ. ಹ್ಞೂ ಅಲ್ಲಿ ಕುಕ್ಕೊಂಡಿದ್ದ, ನನಗೆ ದುಡ್ಡು ಕೊಟ್ಟಿರಲಿಲ್ಲ, ಅದಕ್ಕೆ ದುಡ್ಡು ಕೊಡತ್ತಾನೆ, ಸಕ್ಕರೆ ಇಲ್ಲ ಟೀ ಸೊಪ್ಪಿರಲಿಲ್ಲ ತಾಂಬರನ ಅಂತೇಳಿ ನಾನು ಅದಕ್ಕೇನೆ ಹಂಗೆ ಕೇಳೋಣ ಅಂತ ಹೋದೆ. ಏನು ಮಾಡ್ತೀಯ ಅಲ್ಲ, ನಾನು ಒಂದಿಟ್ಟು ನೋಡಲಿಲ್ಲಮ್ಮ, ಹಿಂಗೆ ನೋಡ್ಕೊಂತ ಹೋದೆ. ಅವಳು ಲಕ್ಷ್ಮಿ ಬೇರೆ ಬಂದ್ಲು. ಅವಳು ಲಕ್ಷ್ಮಿ ಸುಮಾರದಳಲ್ಲ ಅವಳು. ಹ್ಞೂ ಯಾರ್ದಾರ ಮನೆ ಹಾಳು ಮಾಡ್ತಾಳೆ. ಅಯ್ಯೋ ನನ್ನ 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 ಮೇಲಂತೂ ಹಿಂಗೆ ಐತೆ ಅವಳಿಗೆ. ಹ್ಞೂ ನಾನು ಎಲ್ಗಾನ ಹೋದ್ರೆ ಸಾಕು, ಹ್ಞೂ ನೋಡ್ತಿರ್ತಾಳೆ ಬೆಗ್ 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 ಬೆಗ್ಗಿ, ಎಲ್ಗ ಹೋದ್ಲು ಎಲ್ಗ ಹೋದ್ಲು ಅಂತ. ನನ್ನ ಮ್ಯಾಗಳು ಇದಕ್ಕೆ ಕಂಟಿರ್ಮಂತ ಕಗ್ಲೆಲ್ಲ ಗೊತ್ತಾಳೆ. ಹ್ಞೂ ಹಗ್ಲೆಲ್ಲ ಬಂದು ಕಂಟಪ್ಪ ಕಂಟಪ್ಪ ಅಂತಾಳೆ. ಹ್ಞೂ, ಅವ್ರ ಮೇಲಂತೂ ಹಿಂಗೆ ಐತೆ ಅವಳಿಗೆ ಇವಾಗ. ಹ್ಞೂ, ನನಗಂತೂ ನೋಡ್ಲಾರೆ ಇವ್ರನ್ನೆಲ್ಲನ. ಹ್ಞೂ, ಏನು ಮಾಡೋಣಪ್ಪ ಅಮ್ಮಂಗಾಗುತ್ತೆ. ನಮ್ಮನೆ ಬಡತನ ಇರ್ಲೇಳು. ಹ್ಞೂ, ನಾವು ನಾವು ಉಂಡಂಗೆ ಉಣ್ತೀವಿ, ಅವರು ನಾವು ಹೆಂಗೆ ಉಣ್ತೀವಿ, ನಾವು ಹೆಂಗೆ ಐದೀವಿ. ಹ್ಞೂ, ನಾವಿವತ್ತು ನಾವೇನು ಯಾರಿಗೇನು ಕಮ್ಮಿ ಇಲ್ಲ. ಹ್ಞೂ, ನಾವು ಹಂಗೆ ಐದೀವಿ. ನಮ್ಮ ಹುಡ್ಗ ಸಾಕು, ನಮ್ಮ ಹುಡ್ಗನೇ ಸಾಕು ನಮಗೆ. ಹ್ಞೂ, ನಮ್ಮ ಹುಡುಗ ರಾಜ್ ಅಂತಾನು ನಮ್ಮ ಪಾಪ. ಹಂಗೆ ಮತ್ತೆ ಅವಳು ಲಕ್ಷ್ಮಿ ಬೋಲಿದ್ರಂತಾಳು. ನಮಗೂ ಹಂಗೇನೆ, ನಮಗೂ ನಮ್ಮ ಸಂಗೀತ ಮಗನು ಹಿಂಗೆ ತಂದು ಕೇಳೋಳು ಒಳ್ಳೆಳಲ್ಲ ಅವಳು. ಲಕ್ಷ್ಮಿ ಲಕ್ಷ್ಮಿ ಜೈ ಇವರೆಲ್ಲ ಒಳ್ಳೆಯರಲ್ಲವು. ಹ್ಞೂ, ಇವಳು ಭಾಗ್ಯಮ್ ಬರ್ತಾಳೆ, ಇವಳು ಭಾಗ್ಯಮ್ ಇದ್ರೆ ಸುಮ್ಮದಳಲ್ಲ. ಹ್ಞೂ, ಎಲ್ಲ ತಿಳ್ಕೊಂಡು ಹೋಗಕ್ಕೆ ಬರ್ತಾಳೆ ಇವಳು ಭಾಗ್ಯಮ್. ಹ್ಞೂ, ಅವಳು ಎಲ್ಲನ ಒಂಥರ ಹ್ಞೂ ನಂಬ್ಯಾಡ್ದು, ಯಾತು ಹೇಳ್ಬಾರ್ದು. ಹ್ಞೂ, ನಾನೇ ನೋಡ್ಲಾರೆ ಅಮ್ ಅವ್ರನ್ನೆಲ್ಲನ. ಹ್ಞೂ, ಪಾಪ ಇಬ್ಬರೊಳಗೂ ಕೈ ನೋವಾಯ್ತು, ಇವಾಗ ಹೆಂಗೆ ಮಾಡ್ಕೊಂಡು ಉಣ್ತೀರಾ? ಯಾತು ಮಾಡಿಲ್ಲ. ಹ್ಞೂ, ಯಾತು ಮಾಡಲ್ಲ. ನಾವಿಲ್ಲ ನೋಡಿಲ್ಲಿ ಹೋಟ್ಲಾಗ ತರಿಸ್ಕೊಂಡು ತಿಂತೀವಿ. ಹ್ಞೂ, ನಾವೇನಿಲ್ಲ, ಈಗ ಬೇಕಂದ್ರೆ ಈಗ ತರಿಸ್ಕೊಂಡು ತಿಂತೀವಿ. ಹೋಟ್ಲ ತರಿಸ್ತೀನಿ ಈಗ. ಹಾಂ, ನಾಲ್ಕು ನಾಲ್ಕು ಇಡ್ಲಿ ತರ್ಸಿ ನಾನು ನಮ್ಮ ಹುಡುಗ ತಿಂದು ಸುಮ್ಮನೆ ಆಗ್ತೀನಿ. ನಾನು ನಮ್ಮ ಪಾಪ ತಿಂದು. ಹ್ಞೂ, ನಾಲ್ಕು ನಾಲ್ಕು ಇಡ್ಲಿ ತರಿಸ್ತೀನಿ. ತೆಟ್ಟೆ ಇಡ್ಲಿನ ನಾಲ್ಕು ನಾಲ್ಕು ತಿಂದು ಮಸ್ತ್ ಆಗ್ತಾವಲ್ಲ ಪಾಪ. ಹೋಗಿ ತಾಂಬತ್ತೀನಿ ಪಾಪ. ಕೈ ನೋವಾಗೈತೆ ನಮ್ಮ ಹುಡುಗಂದು, ಏನು ಮಾಡೋಣಪ್ಪ ಮಗ ಐತೆ. ನಮ್ಮ ಹುಡುಗಗೆ ಏನಾನ ಆದರೆ ನನಗೆ ಚಿಂತೆ ಆಗುತ್ತೆ. ನನಗೆ ನಮ್ಮ ಹುಡುಗ ಸೆನಕ್ಕಿರ್ಬೇಕು. ನನ್ನ ಮಕ್ ಸೆನಕ್ಕಿದ್ರೆ ನನಗೆ ಎಲ್ಲರೂ ಸೆನಕ್ಕಿದ್ದಂಗೆ. ನನ್ನ ಮಕ್ ಸೆನಕ್ಕಿರ್ಬೇಕು ನನಗೆ. ಹ್ಞೂ, ಮತ್ತೆ ಹ್ಞೂ, ಮನೆಯಾಗ ಎಲ್ಲರೂ ಸೆನಕ್ಕಿದ್ರೆ ಏನೋ ಅನ್ಸಲ್ಲ. ಹ್ಞೂ, ಬಿಡು, ಆಸೆ ಆಗುತ್ತದೆಲ್ಲ. ನಾ ಒಂದಿಟ ನೀನು ವಿಕ್ಸ್ ಹಚ್ಕೆ ಹಿಂಗೆ ನೀವು ಹ್ಞೂ, ಯಾತನ ಹಳ್ಳೆಣ್ಣೆ ಯಾತನ ಹಿಂಗೆ ಇಕ್ಕೊಂಡು ಹಿಂಗೆ ನೀವು ಬೇಕು, ಹಿಂಗೆ ಒಂದ್ಸಣ ನೀವು ಬೇಕು. ಹ್ಞೂ, ಉಂಡು ಬಾತೀರ. ನಾನು ಯಾತನ ಹಳ್ಳೆಣ್ಣೆ ಹಚ್ಚಿ ಹಿಂಗೆ ನೀವು ತಿನ್ನಿ. ಹ್ಞೂ, ಬಾ ಹಂಗ. ಸರಿ ಆಯ್ತು, ಅವಳು ಬತ್ತೀನಿ. ಈಗ ನಾಲ್ಕು ನಾಲ್ಕು ಇಡ್ಲಿ ತಗೊಂಬತ್ತೀನಿ ಹೋಗಿ. ನಾನು ಹೋಟ್ಲಕ್ಕೆ ಹೋಗಿ ಅಲ್ಲಿ ನಾಲ್ಕು ನಾಲ್ಕು ಇಡ್ಲಿ ತಗೊಂಬಂದು ಹ್ಞೂ ತಿಂತೀವಿ. ಆಮೇಲೆ ನೋಡ್ಕೆ ಮನೆ ಆತ ಅನ್ನಪನ ಮಾಡಿ ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಗೊಜ್ಜು ಪಜ್ಜ ಕಿವ್ಸ್ತಿ ಹೊಚ್ಚಕ್ಕೆ ಬತ್ತಿಲ್ಲ ಕೈ. ಹ್ಞೂ, ನನಗಿದು ಉಚ್ಚಣೆ ತಿಳ್ಸಕ್ಕೂ ಆಗಲ್ಲ ಎತ್ತಕ್ಕಲ್ಲ. ನಮ್ಮ ಹುಡುಗಗೂ ಹಂಗೆ ಆಗೈತಿ. ಇವನು ಯಾತನ್ ಮಾಡ್ಕೊಡ್ತಾನೆ ನಮ್ಮ ಅಯ್ಯಪ್ಪ ಅಂದ್ರೆ ಇವನು ಇಲ್ಲ. ಹ್ಞೂ, ಅಯ್ಯಪ್ಪ ಏ ಹೋಗ್, ನಮ್ದೊಂಥರ ಕಣ. ಹ್ಞೂ, ದೇವರು ಕಷ್ಟ ಕೊಡಾರಿ ಕೊಡೋದು ಎಂತೆಂತೆಲ್ಲ ಹೊಡ್ಯಾರ ಹೆಂಗೆಂಗ ಇರ್ತಾರೆ. ಹ್ಞೂ, ನಮ್ಮಂತರಿ ಬರೋದೇ. ಹ್ಞೂ, ಹಾಳಾಗೋಗ ಥೂ. ಕಿರು ರೀತಮ್ಮ ಒಬ್ರು ನಾಳಾಗೋಗ್ಲಿ ಹಂಗಾಗ್ಲಿ ಹಿಂಗಾಗ್ಲಿ ಅಂತ ನೀನು ಬಯಸ್ಬೇಡು. ಇವಾಗಿನ ಕಾಲದಾಗೆ ನಾವು ಏನು ಅಂದ್ಕೊಂತೀವಿ ಅದು ನಮಗೆ ತಿರ್ಕೊಂಬತ್ತಿ. ನಾವು ಅದಕ್ಕೆ ಒಬ್ರು ನಂಬಕ್ಕೆ ಹೋಗ್ಬಾರ್ದು, ಸುಮ್ಕಿರತ್ತೆ. ನೀ ಮಾಡೋಕ್ಕಾಗತ್ತೆ? ನಾನು ಪರೀಕ್ಷೆ ಮಾಡೋದು ನೋಡಿದ್ದೀನಿ. ನಾನು ಯಾರು ನಂಬ್ತೀನ, ನಾನು ಯಾರು ನಿಂದ ಮಾಡ್ತೀನ, ಅವ್ರಿಗೆ ಹಂಗೆ ಒಳ್ಳೇದಾಗುತ್ತೆ. ಹ್ಞೂ, ಅದಕ್ಕೇನಿ. ಹ್ಞೂ, ಸುಮ್ಕಿರಂಗೆ ಅಂಬಕ್ಕೆ ಹೋಗ್ಬೇಡ. ನಾನು ಎಂತ ಅಟ್ಕಾತಿ. ಹ್ಞೂ, ಇನ್ನೂ ಜ್ವರ ಹೋಯ್ತೀನಿ, ಏನು ಬಿದ್ದೆ ಇದ್ನಿ ಅಂತ ಹೇಳಿ ಬಿಡ ಅಂತಾಳಲ್ಲ ನಾನು. ಹ್ಞೂ, ನಾನು ತೊಂದರೆ ಮಾಡೇ ಮಾಡ್ತೀನಿ. ನನ್ಗೆ ಹಂಗೆ ಹಂಗೆ ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ. ನನ್ನ ಹೆಂಗು ಅಂತಾರಂತಂದ್ರೆ ನಾನು ಬಿಡಲ್ಲ, ಒಯ್ದೇ ಒಯ್ತೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.